ಸುನ್ನಿ ಜಾಮಿಯಾ ಮಸೀದಿ ಮುಖಂಡರು ಸಹ ಇಂದು ಸುದ್ದಿಗೋಷ್ಠಿ ನಡೆಸಿದ್ದಾರೆ.
लकाय।
ಈದ್ಗಾ ಜಾಗದಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿತ್ತು. ಪವಿತ್ರ ಈದ್ಗಾ ಜಾಗವನ್ನ ಉಳಿಸಲು ಬೇಲಿ ಹಾಕಿದ್ದೆವು. ಪಾಲಿಕೆ ಜಾಗ ಎಂದು ಅಶಾಂತಿ ಸೃಷ್ಟಿಸಲು ಯತ್ನಿಸಲಾಗುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. 1 ಎಕರೆ 20 ಗುಂಟೆ ಸುನ್ನಿ ಮಸೀದಿ ವ್ಯಾಪ್ತಿಯಲ್ಲಿ ಇದೆ. ರಂಜಾನ್, ಬಕ್ರೀದ್ ಹಬ್ಬವನ್ನ ಇಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಅಂಗಡಿ ಬ್ಯಾಂಕ್ಗಳಿಗೆ ಹೋಗಲು 12 ಅಡಿ ಜಾಗ ಬಿಟ್ಟಿದ್ದೇವೆ ಎಂದು ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ದಿನಾಂಕ 31/3/2025ರಂದು ಏನು ಈದ್ಗಾ ಮೈದಾನ ಇದೆ, ಅದರ ಸಂರಕ್ಷಣೆ ಹಾಗೂ ಸುರಕ್ಷತೆಗಾಗಿ ಏನು ತಂತಿ ಬೇಲಿಯನ್ನು ಹಾಕಲಾಗಿತ್ತು. ಆ ಬೇಲಿಯನ್ನು ಹಾಕಿ ಅದರ ಆಸ್ತಿಯನ್ನು ಸಂರಕ್ಷಿಸುವ ಉದ್ದೇಶಕ್ಕಾಗಿ ಬೇಲಿ ಹಾಕಿದ ನಂತರ ದಿನಾಂಕ 1/4/2025ರಂದು ಏನು ಅಲ್ಲಿ ಕೆಲವು ಕಿಡಿಗೇಡಿಗಳು ಆ ನಮ್ಮ ವಕ್ಫ್ ಆಸ್ತಿಯಲ್ಲಿ ಅಕ್ರಮ ಪ್ರವೇಶ ಮಾಡಿ ಸಾರ್ವಜನಿಕರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದರು. ಅದರ ವಿರುದ್ಧವಾಗಿ ಸಾರ್ವಜನಿಕರು ಏನು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ, ಆ ಆಸ್ತಿಯನ್ನು ಸಾರ್ವಜನಿಕರ ಆಸ್ತಿ, ಕೇವಲ ಮುಸಲ್ಮಾನರನ್ನು ಕೇವಲ 2 ಬಾರಿ ಈ ದಿನ ನಮಾಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ನೀಡಿ ಏನು ಶಿವಮೊಗ್ಗದ ಶಾಂತಿಯುತ ವಾತಾವರಣವನ್ನು ಹದಗೆಡಿಸಲು ಏನು ಯತ್ನಿಸಿದರು, ಅದರ ವಿರುದ್ಧವಾಗಿ ಹಾಗೂ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಯನ್ನು ತಲುಪಿಸುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಏನು ಸುನ್ನಿ ಈದ್ಗಾ ಮೈದಾನ ಇದೆ, ಇದು ವಕ್ಫ್ ಆಸ್ತಿ. ಇದು 1965ರ ಕರ್ನಾಟಕ ರಾಜ್ಯ ಪತ್ರದ ಸಂಖ್ಯೆ ಕ್ರಮ ಸಂಖ್ಯೆ 228ರಲ್ಲಿ ನಮೂದಾಗಿರುವಂತಹ ಆಸ್ತಿಯಾಗಿರುತ್ತದೆ. ಸದರಿ ಆಸ್ತಿಯು 1 ಎಕರೆ 20 ಗುಂಟೆ ಜಮೀನಿದ್ದು, ಆ 1 ಎಕರೆ 20 ಗುಂಟೆ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಹೋಗಿ ಹಾಲಿ 30 ಗುಂಟೆ ಜಮೀನು, ಅಂದರೆ 32,000 ಚಿಲ್ಲರೆ ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಸುನ್ನಿ ಈದ್ಗಾ ಮೈದಾನದ ಸ್ವಾಧೀನ ಅನುಭವದಲ್ಲಿರುತ್ತದೆ. ಸದರಿ ಆಸ್ತಿಯು ಶಾಂತಿಯುತ ಸ್ವಾಧೀನ ಅನುಭವವನ್ನು ಮಾಡಿಕೊಂಡು ಹಬ್ಬ ಆಚರಣೆಗಳು ಹಾಗೂ ನಮ್ಮ ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರ್ತೇವೆ. ಈ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಸಂದರ್ಭದಲ್ಲಿ ಹಬ್ಬ ಬಕ್ರೀದ್ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸ್ತಾ ಅಲ್ಲಿ ನಾವು ನಮಾಜನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಸಹ ಲಕ್ಷಾಂತರ ರೂಪಾಯಿ ಅದನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಹಾಗೂ ಅದನ್ನು ಲೆವೆಲ್ ಮಾಡಿಸುವ ಸಲುವಾಗಿ ನಾವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆಗಳು, ಕುಡಿದು ಅಲ್ಲಿ ಗಲೀಜು ಮಾಡುವಂಥದ್ದು, ಆಮೇಲೆ ಉಚ್ಚೆ ಒಯ್ದು ಅಲ್ಲೆಲ್ಲ ನಾವು ಪವಿತ್ರವಾದ ನಾವು ನಮಾಜ್ ಮಾಡೋ ಜಾಗವನ್ನು ಗಲೀಜು ಮಾಡುವ ಉದ್ದೇಶ ಇದ್ದಿದ್ದರಿಂದ ಅದನ್ನು ಸುರಕ್ಷಿಸುವ ಸಲುವಾಗಿ ಹಾಗೂ ಸಂರಕ್ಷಿಸುವ ಸಲುವಾಗಿ ಅದನ್ನು ನಾವು ತಂತಿ ಬೇಲಿಯನ್ನು ಹಾಕಿ ಅದಕ್ಕೆ CC ಕ್ಯಾಮ್ರಾವನ್ನು ಅಳವಡಿಸಿ ಅದನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ನಾವು ಅದನ್ನು ತಂತಿ ಬೇಲಿಯನ್ನು ಹಾಕಿರ್ತೀವಿ.
ಇಂಟರ್ಲಾಕಿಂಗ್.
ಅದಕ್ಕೆ ನೆಲಕ್ಕೆ ಇಂಟರ್ಲಾಕ್ ಮಾಡಿಸುವ ಉದ್ದೇಶವೆಲ್ಲ ಇದೆ. ಆದರೆ ಆ ಏನು ಅದನ್ನು ಅಲ್ಲಿ ಹೋಗ್ಲಿಕ್ಕೆ ಹಿಂದ್ಗಡೆ ಇರುವಂತಹ ಮಳಿಗೆಗಳಿಗೆ, ಬ್ಯಾಂಕ್ಗಳಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ ಅವೆಲ್ಲ ಅಂತ ಹೇಳ್ತಾರೆ. ಅವೆಲ್ಲ ಸುಳ್ಳು. ಈದ್ಗದ ಗೋಡೆ ಹಿಂಭಾಗದಲ್ಲಿ 12 ಅಡಿ ರಸ್ತೆಯ ಮಾರ್ಗವಿದೆ. ಆ ಮಾರ್ಗವನ್ನು ಎಲ್ಲರಿಗೂ ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಬಿಟ್ಟಿರುವಂತಹ ಜಾಗ. ಆ ಜಾಗವೆಲ್ಲವೂ ಸಹ ಅದರಲ್ಲಿದೆ. ನಿನ್ನೆ ಸಹಿತ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳು ಭೇಟಿ ಮಾಡಿ ನಮ್ಮ ಎಲ್ಲ ಅಹವಾಲುಗಳನ್ನು ಅವರಿಗೆಲ್ಲ ತಿಳಿಸಿದ್ದೇವೆ. ಅದನ್ನ ನಮ್ಮ ದಾಖಲಾತಿಗಳನ್ನು ತಿಳಿಸಿದ ಮೇಲೆ ಅವರಿಗೆ ಮನವರಿಕೆಯೂ ಸಹ ಆಗಿರ್ತದೆ.
ಇಲ್ಲ, ಚನ್ನಬಸಪ್ಪನವರೊಂದು ಆ ಪಾಲಿಕೆಯಲ್ಲಿ ನೋಟಿಸ್ ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ.
ಈ ಖಾತೆ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ, ಬೇರೆ ಏನು ಇದಾಗಿದ್ದಿಲ್ಲ ಅದ್ರಲ್ಲಿ.
ಯಾವುದೋ ಅವ್ರದ್ದು ಸ್ವತ್ತು, ಅವ್ರದ್ದು ಪ್ರಾಪರ್ಟಿ.
ಅದೇ ಇದು ಖಾತೆ ಮಾಡಬಾರ್ದು, ನಮ್ಮ ಸೊತ್ತು ಅಂತ ಹೇಳ್ಬಿಟ್ಟು, ಪಾಲಿಕೆ ಸೊತ್ತು ಅಂತ ಹೇಳ್ಬಿಟ್ಟು ಅವರು ಅವಾಗ ಅಲ್ಲಿ ಇದಾಗಿದ್ರು, ಸದಸ್ಯರಾಗಿದ್ರು. ಆ ಟೈಮಲ್ಲಿ ಅವರು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಇದ್ದಿಲ್ಲ ಅಲ್ಲಿ. ಏನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ. ನಾವು ಇಷ್ಟು ದಿವಸ ಅದನ್ನ ಜನರಿಗೋಸ್ಕರ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ವಿ. ಬಟ್ ಅಲ್ಲಿ ನಡೀತಿರೋ ಚಟುವಟಿಕೆಗಳನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಆ ನೀಟ್ನೆಸ್ ಅದ್ರ ಬಗ್ಗೆ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇದು ಮಾಡಿದ್ವಿ, ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿದ್ವಿ, ನೀವೆಲ್ಲ ಒಂಚೂರು ಸ್ವಚ್ಛತೆ ಮಾಡ್ಕೊಂಡ್ಬಿಟ್ರೆ ನಮಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರು ಹೊಣೆ ಆಗ್ತಿದ್ದಿಲ್ಲ ಅಲ್ಲಿ. ಮೊನ್ನೆ ಹಬ್ಬಕ್ಕೆ 2 ದಿವಸ ಹಿಂದೆ ನಾವು ಕ್ಲೀನ್ ಮಾಡಿಸಿದೀವಿ, ಮಣ್ಣು ಹೊಡೆದೆಲ್ಲ ಮಾಡಿದೀವಿ. ಬೆಳಗ್ಗೆ ಎದ್ದು ಬಂದ್ರೆ ನಾವು ಹಬ್ಬ 10-15 ಬಾಟ್ಲು ಸಿಕ್ಕಿದೆ ನಮಗೆ. ಹಂಗಾಗ್ಬಿಟ್ಟು ಏನು ಮಾಡಿದ್ವಿ, ಇದು ಬೇಡ ಬೇಡ, ಇದು ಹಿಂಗಿದ್ರೇನೆ ಇದಾಗೋದು, ಅದಕ್ಕೋಸ್ಕರ ಇದು ಪೂರ್ತಿ ಫಿನಿಶಿಂಗ್ ಮಾಡಿ ಇದು ಮಾಡಿಬಿಟ್ಟು ನೆಕ್ಸ್ಟ್ ಫರ್ದರ್ ಏನಾರ ನೋಡೋಣ ಅಂತ ಇದಕ್ಕೆ ಮೆಟ್ಲಿಂಗ್ ಎಲ್ಲ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅದು ನಮಗೆ ಗೆಜೆಟ್ ಮೂಲಕನೇ ನಾವು ಅದ್ರ ಬಗ್ಗೆ ಇದು ಮಾಡೋದು. ನಮಗೆ ವಫಿಂದ ಏನು ಗೆಜೆಟ್ ಇದೆ, ನಮ್ಮ ಆಲ್ ಪ್ರಾಪರ್ಟೀಸ್ ಈಗ ನನಗೆ ಜಾಮಿಯಾ ಮಕ್ಸಿಗೆ ಹೆಚ್ಚು ಕಡಿಮೆ ಒಂದು 15 ಪ್ರಾಪರ್ಟೀಸ್ ಇದೆ. 15 ಪ್ರಾಪರ್ಟೀಸ್ ನಾನು ಗೆಜೆಟ್ ಮೇಲೆನೆ ಇದು ಮಾಡೋದು. ನಂತರ ಈಗ ನಾವು ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಫಾಲೋ ಮಾಡ್ಕೊಂಡು ನಾವು ಈಗ ಇದು ಮಾಡ್ತಿದ್ದೀವಿ ಸರ್.
ಏನಿ.
ಈಗ ಮೂಲತಃ ಅಂತ ಹೇಳಿದ್ರೆ ಅದು ಒಬ್ಬೋರ್ಡಿಂದ ಅದಕ್ಕೆ ನಾವು ನಿನ್ನೆನೂ ಇದು ಮಾಡಿದ್ದೀವಿ, ಅದು ಒಬ್ಬೋರ್ಡಿಂದಾನೇ ನಿಮಗೆ ಇದು ಬರಬೇಕು. ಈಗ ನಿನ್ನೆನೆ DC ಸಾಹೇಬ್ರು ಹೇಳಿದ್ರು, ಅದು
ನೋಡಿ, ಹಾಂ, 90
54 ನೀವು 54 ಇಂದ ಗೆಜೆಟ್ 54 ಇಂದ ಪಾಲಿಕೆಯಲ್ಲಿ ನಮ್ಮ ಹೆಸರಲ್ಲಿ ಇದೆ ಅದು. ನಿಮಿಷ, ನಮ್ ಏನ್ ದೇವಸ್ಥಾನದಿದೆ ಆ ಗೋಡೆ ಪ್ರೀಸಸ್ ಮಾಡಿರೋದು ಇದೆ ನಮ್ಮ ಹತ್ರ. ಜಯನಗರ ಸ್ಟೇಷನ್ ಅಲ್ಲಿ ಹೋಗಿ ಕೇಳಿ. ನಾನು ಪದೇ ಪದೇ ರಾತ್ರಿ 10:30 11 ಗಂಟೆಗೆ ಮತ್ತೆ ಅಲ್ಲಿ ಡೈಲಿ 12 ಗಂಟೆ ತನಕ ಪೊಲೀಸ್ನವ್ರು ಹಾಕಿಸ್ತಿದ್ವಿ ಜಯನಗರ ಸ್ಟೇಷನ್ ಇಂದ. ಸರ್ ಅದೇ ಮೂಲ ದಾಖಲೆ ನಾನು ಹೇಳಿದೆ ನಿಮಗೆ. ಅದು ಅದೇ ನಾನು ಹೇಳಿದೆ ನಮಗೆ, ಅದು ವಫ್ ಆಗಿರೋ ದಾನ
ಸ್ಟೇಟ್ ಬೋರ್ಡಲ್ಲಿ ಇದೆ. ನಾವು ನೆಕ್ಸ್ಟ್
ಕೊಟ್ಟಿರೋ ಪ್ರಾಪರ್ಟಿ ಅದು. ಆ ಡಾಕ್ಯುಮೆಂಟ್ಸ್ ನ ನಿಮಗೆ ಸ್ಟೇಟ್ ಬೋರ್ಡ್ ಅಲ್ಲಿ ಇರುತ್ತೆ ಅದು.
ನಾವು ನೆಕ್ಸ್ಟ್ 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 ತರಿಸ್ಕೊಡ್ತೀವಿ.